Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜ ಒಂದು ಕ್ರೀಡಾಂಗಣದ ಬಳಿ ಭಾರೀ ಪ್ರತಿಭಟನೆ. ಅಬ್ಬಬ್ಬ, ನೋಡಿದ್ರೆ ಏನಪ್ಪ ಇಂಥ ಪ್ರತಿಭಟನೆ, ಗೊಬ್ಬರಕ್ಕಾಗಿ ರೈತರು ಈ ನಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ಕೋಬೇಕು. ಆದರೆ ಇದು ಚನ್ನಗಿರಿ ಪೊಲೀಸ್ ಉಪ ವಿಭಾಗದ ವತಿಯಿಂದ ಪ್ರತಿಭಟನೆಗಳ ತಡೆಗಟ್ಟುವ ಕುರಿತು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಅಣಕು ಪ್ರದರ್ಶನ ಆಗಿತ್ತು. ತಾಲೂಕು ಕ್ರೀಡಾಂಗಣದಲ್ಲಿ ರೈತರು ಗೊಬ್ಬರ ಬೇಡಿಕೆಯನ್ನು ಆಗ್ರಹಿಸಿ ಹಮ್ಮಿಕೊಳ್ಳದ ಪ್ರತಿಭಟನೆ ಮತ್ತು ಅದನ್ನು ತಡೆಗಟ್ಟುವಂತಹ ವಿಧಾನವನ್ನು ಪ್ರಾತ್ಯಕ್ಷಿತೆ ಮೂಲಕ ನಡೆಸಲಾಯಿತು. ಮೊದಲು ರೈತರು ಪ್ರತಿಭಟನೆಗೆ ಮುಂದಾದಾಗ ಚನ್ನಗಿರಿ ಪೊಲೀಸ್ ಠಾಣಾ ಸಿಬ್ಬಂದಿಗಳನ್ನು ತಡೆಯಲು ಮುಂದಾಗಿದ್ದು, ಪರಿಸ್ಥಿತಿ ನಿಯಂತ್ರಣಕ್ಕೆ ಬರದಿದ್ದಾಗ ಸಂತೇಬೆನ್ನೂರು ಹಾಗೆ ಬಸವಾಪಟ್ಟಣ PSI ಸಿಬ್ಬಂದಿಗಳು ಮತ್ತು DR ತುಕಡಿಗಳನ್ನು ಕರೆಸಿ ನಂತರ ಅದರ ಬಳಕೆ, ಎಚ್ಚರಿಕೆ, ಹಾಗೆ ಮೇಲಾಧಿಕಾರಿಗಳಿಂದ ಟೈರ್ ಗ್ಯಾಸ್ ಅನುಮತಿ ಪಡೆದು ಗ್ಯಾಸ್ ಸಹ ಬಳಕೆ ಮಾಡಲಾಯಿತು. ಅಗ್ನಿಶಾಮಕ ದಳದ ವತಿಯಿಂದ ಒಂದು ನೀರಿನ ಸ್ಪ್ರೇಯನ್ನು ಸಹ ಮಾಡಿ ನಂತರನೂ ಸಹ ಚದರದೇ ಇದ್ದಾಗ ಲಾಠಿ ಪ್ರಹಾರದ ಒಂದು ಪ್ರಾತ್ಯಕ್ಷಿತೆಯನ್ನು ಸಹ ಮಾಡುವ ಮೂಲಕ ಗುಂಪನ್ನು ಚದುರಿಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿಯ ಒಂದು DYSP ಹಾಗೂ ASP ಆದಂತಹ ಸ್ಯಾಮ್ ವರ್ಗೀಸ್ರವರು, ಹಾಗೆಯೇ ಚನ್ನಗಿರಿ PI Ravish, ಹಾಗೆ ಸಂತೇಬೆನ್ನೂರು PI Linganagouda Negaluru, ಹಾಗೆಯೇ PSI Jagadish, ಹಾಗೆಯೇ ಬಸವಾಪಟ್ಟಣ PSI ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪ್ರಚಾರ ಮಾಡುವುದು. ಇದರ ನಂತರವೂ ಗಲಭೆ ನಡೆಸಿದರೆ ಫೈರಿಂಗ್ ನಡೆಸಲಾಗುವುದು. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸಾರ್ವಜನಿಕ ಆಸ್ತಿಪಾಸ್ತಿ ಮತ್ತು ಕಾನೂನು ಬಾಹಿರ ನಡೆಸುತ್ತಿದ್ದೀರಿ. ನೀವು ಸೇರಿದ ನಿಮ್ಮ ಮೇಲೆ ನೀರನ್ನು ಹರಿಸಲಾಗುವುದು. ಚದುರಿರಿ, ಚದುರಿರಿ, ಸಾರ್ವಜನಿಕರು ಚದುರಿಸಬೇಕು. ನೀವು ಸೇರಿರುವುದೇ ಅಕ್ರಮ ಕೂಟ. ಅಕ್ರಮ ಕೂಟವನ್ನು ಯಾರು ಕೂಡಬಾರದು, ಎಲ್ಲ ಹೋಗ್ತಾ ಹೋಗ್ಬೇಕು, ಎಲ್ಲ ಹೋಗ್ರಿ. ನಿಮ್ಮ ಮೇಲೆ ನೋಡಿ ಲಾಠಿ ಪ್ರಹಾರ ನಡೆಸಲಾಗುವುದು. ಅಕ್ರಮ ಕೂಟ ನಡೆಸಲಾಗುವುದು. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಭಂಗ ಒಡ್ಡುತ್ತಿದ್ದೀರಿ. ನೀವು ಚದರದಿದ್ದರೆ ನಿಮ್ಮ ಮೇಲೆ ಗುಂಡನ್ನು ಹಾರಿಸಲಾಗುವುದು. ಇದರ ನಂತರವೂ ಕೆಲವೇ ನೀವು ಚದರದಿದ್ದರೆ ಫೈರಿಂಗ್ ನಡೆಸಲಾಗುವುದು. ಚದುರಿರಿ.
ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಸ್ತಿಪಾಸ್ತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಭಂಗ ತರುತ್ತಿದ್ದೀರಿ. ದಯಮಾಡಿ ಸಾರ್ವಜನಿಕರು ಚದರಬೇಕು. ಚದರದಿದ್ದರೆ ಲಾಠಿ ಪ್ರಹಾರ ನಡೆಸಲಾಗುವುದು, ಇಲ್ಲದಿದ್ದರೆ ಫೈರಿಂಗ್ ನಡೆಸಲಾಗುವುದು. ನೀವು ಚದರದಿದ್ದರೆ ನಿಮ್ಮ ಮೇಲೆ ಗುಂಡನ್ನು ಹಾರಿಸಲಾಗುವುದು. ದಯಮಾಡಿ ಚದುರಿ, ಇಲ್ಲದಿದ್ದರೆ ನಿಮ್ಮ ಮೇಲೆ ಫೈರಿಂಗ್ ನಡೆಸಲಾಗುವುದು. ಸಾರ್ವಜನಿಕರು ದಯಮಾಡಿ ತಿಳ್ಕೊಳ್ಳಿ, ಇಲ್ಲಿಂದ ಹೋಗ್ಬೇಕು ನೀವು. ನಿಮ್ಮ ಮೇಲೆ ನೋಡಿ, ನೀವು ಹೀಗೆ ಕುಕೃತ್ಯಗಳನ್ನು ಮುಂದುವರಿಸುತ್ತಿದ್ದರೆ ನಿಮ್ಮ ಮೇಲೆ ಫೈರಿಂಗ್ ನಡೆಸಲಾಗುವುದು, ಗುಂಡನ್ನು ಹಾರಿಸಲಾಗುವುದು ನಿಮ್ಮ ಮೇಲೆ. ನೀವು ಅಕ್ರಮ ಕೂಟದಲ್ಲಿ ಭಾಗವಹಿಸಿ ಕಾನೂನು ಬಾಹಿರ ಚಟುವಟಿಕೆ.
ಇವತ್ತು ನಾವು ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ ಒಂದು ಲಾ ಅಂಡ್ ಆರ್ಡರ್ ಡ್ರಿಲ್ ಅಣಕು ಪ್ರದರ್ಶನ ಇವತ್ತು ಮಾಡಿದೀವಿ. ಏನಾದರೂ ಲಾ ಅಂಡ್ ಆರ್ಡರ್ ಸಿಚುವೇಶನ್, ಗಲಭ ಏನಾದರೂ ಆಗುವಾಗ ನಮ್ದು ಸನ್ನದ್ಧತೆಯನ್ನು ಟೆಸ್ಟ್ ಮಾಡಕ್ಕೆ ಇವತ್ತು ಈ ಸಿಚುವೇಶನ್ ಕ್ರಿಯೇಟ್ ಮಾಡಿದೀವಿ. ಇಲ್ಲಿ ಗೊಬ್ಬರ ಸಂಬಂಧವಾಗಿ ಸಾರ್ವಜನಿಕರು ಬಂದು ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಒಂದು ಮಾಹಿತಿ ಬಂದ ಮೇಲೆ ನಮ್ದು ಒಂದೊಂದು ಟೀಮ್ ಆಕ್ಟಿವೇಟ್ ಆಗುತ್ತೆ. ಫಸ್ಟ್ ಚನ್ನಗಿರಿ ಸ್ಟೇಷನ್ ಇಂದ ಸಿಬ್ಬಂದಿಗಳು ಬರುತ್ತೆ, ಆಮೇಲೆ ಬಸವಪಟ್ಟಣ, ಸಂತೆಬೆನ್ನೂರು ನಮ್ದು ಸಬ್ ಡಿವಿಷನ್ ಸ್ಟೇಷನ್ಸ್ ಇಂದ ಎಲ್ಲ ಬಹಳ ಬೇಗ ನಮ್ಮ ಟೀಮ್ಸ್ ಬಂದಿದ್ದಾರೆ. ಆಮೇಲೆ ಕರೆಕ್ಟ್ ನಾವು ಫಸ್ಟ್ PA system ಎಲ್ಲ ಇಟ್ಕೊಂಡು ನಾವು ಜನರಿಗೆ ಅನೌನ್ಸ್ ಮಾಡ್ತೀವಿ, ಗಲಭೆಯನ್ನು ಚದುರಿಸಕ್ಕೆ ಮಾತಾಡ್ಕೊಂಡು ಗಲಭೆಯನ್ನು ಚದುರಿಸಕ್ಕೆ ನೋಡ್ತೀವಿ. ಅದು ಕೂಡ ಕೇಳದೆ ಇರುವಾಗ ನಾವು ಕರೆಕ್ಟ್ ಅನೌನ್ಸ್ಮೆಂಟ್ ಕೊಟ್ಟು ಫಸ್ಟ್ ಟಿಯರ್ ಗ್ಯಾಸ್ ಮತ್ತು ಫೈರ್ ಎಂಜಿನ್ದು ನಾವು ವಾಟರ್ ಸ್ಪ್ರೇ ಮಾಡಿಕೊಂಡು ನಾವು ಅವರನ್ನು ಡಿಸ್ಪರ್ಸ್ ಮಾಡಕ್ ನೋಡ್ತೀವಿ. ಆಮೇಲೆ ನೀವು ನೋಡ್ದಂಗೆ ಟಿಯರ್ ಗ್ಯಾಸ್ ಮಾಡಿದ್ರೆ ಕೂಡ, ಟಿಯರ್ ಗ್ಯಾಸ್ ಆದ್ರ ಅನಂತರ ಕೂಡ ಕ್ರೌಡ್ ಡಿಸ್ಪರ್ಸ್ ಆಗ್ಲಿಲ್ಲ. ಮತ್ತೆ ನಮ್ಮ ಮೇಲೆ ಕಲ್ಲು ತರ ಬಾಲ್ಸ್ ಥ್ರೋ ಮಾಡುವಾಗ ನಾವು ನೆಕ್ಸ್ಟ್ ಅನೌನ್ಸ್ ಮಾಡಿ ಲಾಠಿ ಚಾರ್ಜ್ ಮಾಡಿದ್ವಿ. ಇದೆಲ್ಲ ನಮ್ದು ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು law and order situation manage ಮಾಡೋಕ್ಕೆ ಒಂದು step by step SP Uma Prashant ಅವರ ನೇತೃತ್ವದಲ್ಲಿ ಮಾಡಿಸಿರೋ ಒಂದು SOP ಪ್ರಕಾರ ನಾವು ಒಂದೊಂದು ಸ್ಟೆಪ್ ಒಂದು ನಮಗೆ ಒಂದು ಟ್ರೈನಿಂಗ್ ಆಗಲಿ, ಆ ಥರ ನಾವು ಇವತ್ತು ಈ ಅಣುಕು ಪ್ರದರ್ಶನ ಮಾಡಿದ್ದೀವಿ. ಎಲ್ಲ ಆಫೀಸರ್ಸ್ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಕರೆಕ್ಟ್ ಟೈಮಿಗೆ ಬಂದು ಅವರವ್ರದ್ದು ಜವಾಬ್ದಾರಿಗಳನ್ನು ನಿವಾರಿಸಿದ್ದಾರೆ.
ಈ ಉಳಿದ ಇಲಾಖೆಗಳು, ಕಂದಾಯ ಇಲಾಖೆಯಿಂದ ತಹಸೀಲ್ದಾರ್ ಕೂಡ ತಕ್ಷಣ ಬಂದರು, ಫೈರ್ ಡಿಪಾರ್ಟ್ಮೆಂಟಿಂದ ಫೈರ್ ಇಂಜಿನ್ ಕೂಡ ಬಂದರು, ಆ್ಯಂಬುಲೆನ್ಸ್ ಕೂಡ ಬಂದರು. ಭಾಳ ಚೆನ್ನಾಗಿ ಸಿಚುವೇಶನ್ ಹ್ಯಾಂಡಲ್ ಮಾಡಿದರು. ಈ ಥರ ಅಣಕು ಪ್ರದರ್ಶನಗಳನ್ನ ನಾವು ಮಾಡ್ತಾ ಇರ್ತೀವಿ. ಅದು ನಮಗೆ ಕೂಡ ನಮ್ಮದು ಸನ್ನದ್ಧತೆಗೆ ಮತ್ತು ನಮ್ಮದು ಒಂದು ತರಬೇತಿ ಥರ ಅದು ನಮಗೆ ಉತ್ತಮ ಆಗುತ್ತೆ. ಅದಕ್ಕೆ ಇವತ್ತಿದ್ದು ಮಾಡಿದ್ದೀವಿ.